ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ 24. ಜಯರಾಮಸ್ವಾಮಿಗೆ ಸಮರ್ಥರ ದರ್ಶನ. ರಂಗನಾಥಸ್ವಾಮಿ, ಕುಬಡಿ ತೀರ್ಥ, ಸಂತ್ ಮೋರ್ಯಾಜಿ ಪಂತರ ಔತಣ. ವಿದ್ಯಾಸಾಗರನೇ, ಶ್ರೀ ಸಮರ್ಥರು ದೇಶ ಸಂಚಾರ ಮತ್ತು ತೀರ್ಥಯಾತ್ರೆಗಳನ್ನು ಮಾಡುವ ಸಂದರ್ಭದಲ್ಲಿ ಯಾವ ಚಿಕ್ಕ ಹಳ್ಳಿಯನ್ನೂ ಬಿಡದೆ ಪರಿಶೀಲಿಸಿದರು. ಆಧ್ಯಾತ್ಮಿಕ ಪ್ರಗತಿಯನ್ನು ಬಯಸುವ ಸಜ್ಜನರನ್ನು ದೃಷ್ಟಿಯಲ್ಲಿಟ್ಟುಕೊಂಡರು. ಎಷ್ಟೋ ಮಂದಿ ಯುವಕರನ್ನು ಬಳಿಗೆ ಸೇರಿಸಿಕೊಂಡರು. ಅದರಲ್ಲಿ ಜಯರಾಮಸ್ವಾಮಿ ಒಬ್ಬರು. ಖಾತ್ರಾಬಾದ್ ಬಳಿಯಿದ್ದ ಮಾಂಡವ್ಗಢ ಎಂಬ ಗ್ರಾಮದಲ್ಲಿ ಬೀಕಾಜಿ ಪಂತೆಂಬ ಸಜ್ಜನನೊಬ್ಬನಿದ್ದನು. ಆತನ ಮಗನೇ ಜಯರಾಮಸ್ವಾಮಿ. ಚಿಕ್ಕ ವಯಸ್ಸಿನಲ್ಲಿಯೇ ಬೀಕಾಜಿಯವರು ಸ್ವರ್ಗಸ್ಥರಾದರು. ಜಯರಾಮಸ್ವಾಮಿಯವರು ತಮ್ಮ ತಾಯಿಯಾದ ಕೃಷ್ಣಾಬಾಯಿಯವರನ್ನು ಕರೆದುಕೊಂಡು ಪಂಡರೀಪುರವನ್ನು ಸೇರಿದರು. ಅಲ್ಲಿ ಪಾಂಡುರಂಗನ ಸೇವೆಯನ್ನು ಮಾಡುತ್ತಿದ್ದರು. ತಮ್ಮ ತಾಯಿಯವರು ತೀರಿಹೋದರು. ಜಯರಾಮಸ್ವಾಮಿಯವರು ಬಾಲ್ಯದಿಂದಲೇ ಭಗವದ್ಭಕ್ತಿಯುಳ್ಳವರಾಗಿ ಮೋಕ್ಷ ಸಾಧನಾ ಮಾರ್ಗವನ್ನು ತೋರಿಸುವವರು ಯಾರು ಎಂಬ ಜಿಜ್ಞಾಸೆಯಿಂದ ಇರುತ್ತಿದ್ದನು. ಪಾಂಡುರಂಗನು ಆತನ ಇಷ್ಟದೈವವು. ತಾಯಿ ತಂದೆಗಳ ಅನುಬಂಧವು ಅವಷ್ಟಕ್ಕವೇ ಬಿಟ್ಟು ಹೋದ ಕಾರಣದಿಂದ ಆತನ ಮನಸ್ಸಿನಲ್ಲಿ ಭಗವಂತನೇ ತಾಯಿ ತಂದೆಯೆಂಬ ಭಾವನೆಯು ದೃಢಪಟ್ಟಿತು. ಅಲ್ಲಿಯೇ ಇರುವ ಗೋಪಾಲಪುರದಲ್ಲಿ ಸಾಧನೆ ಅನುಷ್ಠಾನಗಳನ್ನು ಪ್ರಾರಂಭಿಸಿ ತೀವ್ರಗೊಳಿಸಿದನು. ಒಂದು ದಿನ ಆತನ ಭಕ್ತಿಗೆ ಮೆಚ್ಚಿ ಪಾಂಡುರಂಗನೇ ದರ್ಶನವನ್ನು ಕೊಟ್ಟು, ಬಾಲಕನೇ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಯಾವ ಅಪೇಕ್ಷೆಯಿಂದ ಇಂತಹ ಕಠೋರ ದೀಕ್ಷೆಯನ್ನು ಆಚರಿಸುತ್ತಿರುವೆ ಎಂದು ಕೇಳಿದನು. ಆ ದರ್ಶನ ಮತ್ತು ಪರಮಾತ್ಮನ ವಾತ್ಸಲ್ಯಕ್ಕೆ ಪುಳಕಿತನಾದ ಜಯರಾಮಸ್ವಾಮಿಯು ನಮಸ್ಕರಿಸಿ, ಹೇ ಪಂಡರೀಶನೇ, ಪಾಂಡುರಂಗನೇ, ಭಕ್ತವತ್ಸಲನೇ, ನಿನ್ನ ದರ್ಶನದಿಂದ ನನ್ನ ಜನ್ಮವು ಧನ್ಯವಾಯಿತು. ನಿನಗೆ ತಿಳಿಯದೆ ನನಗೇನು ಕೋರಿಕೆಗಳಿವೆ? ಸ್ವಾಮಿ, ಮೋಕ್ಷ ಮಾರ್ಗವನ್ನು ತಿಳಿದು ಸಾಧನೆಯನ್ನು ಮಾಡಿ ಮುಕ್ತನಾಗಬೇಕೆಂಬ ಧ್ಯೇಯವೇ ಹೊರತು ಬೇರೇನೂ ಇಲ್ಲ. ಅದಕ್ಕೆ ತಕ್ಕ ಮಂತ್ರೋಪದೇಶವನ್ನು ಕೊಟ್ಟು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿರಿ ಎಂದು ಬೇಡಿದನು. ಆಗ ಪಾಂಡುರಂಗನು ವಡ್ಗಾಮ್ ಎಂಬ ಗ್ರಾಮದಲ್ಲಿ ಕೃಷ್ಣಪ್ಪ ಯೋಗಿ ಎಂಬ ರಾಜಯೋಗಿ ಇರುವನು, ಆತನನ್ನು ಆಶ್ರಯಿಸಿದರೆ ತಕ್ಕ ಮಾರ್ಗವು ಲಭಿಸುವುದು ಎಂದು ಸಲಹೆಯನ್ನು ಕೊಟ್ಟನು. ಆ ಪ್ರಕಾರ ಕೃಷ್ಣಪ್ಪ ಯೋಗಿಯನ್ನು ಆಶ್ರಯಿಸಿದನು. ಅವರು ದಯಾಹೃದಯಿ, ಸಜ್ಜನ ಪೂರ್ಣಪುರುಷರು. ಜಯರಾಮರ ಪರಿಸ್ಥಿತಿಯನ್ನು ಗ್ರಹಿಸಿದರು. ಪಾಂಡುರಂಗನೇ ತಮ್ಮ ಬಳಿಗೆ ಕಳುಹಿಸಿರುವನೆಂದ ಕೂಡಲೇ ಆನಂದಭರಿತರಾದರು. ಕೃಷ್ಣಪ್ಪ ಯೋಗಿಯವರ ಅನುಗ್ರಹ ಉಂಟಾದ ಕೂಡಲೇ ಮಂತ್ರೋಪದೇಶವನ್ನು ಪಡೆದು ಸಾಧನೆಯಲ್ಲಿ ಪರಿಪಕ್ವತೆಯನ್ನು ಹೊಂದಿದರು. ಸಮಾಧಿ ಸ್ಥಿತಿಯುಂಟಾಗಿ ಆನಂದಾನುಭೂತಿಯನ್ನು ಅನುಭವಿಸಿದರು. ನಂತರ ಕೃಷ್ಣಪ್ಪ ಯೋಗಿಯವರು ಮುಂದಿನ ಕರ್ತವ್ಯವನ್ನು ಶ್ರೀ ಸಮರ್ಥರು ಅನುಗ್ರಹಿಸುವರು, ಅವರನ್ನು ಸೇರಿ ಶರಣಾಗು ಎಂದು ಸಲಹೆಯನ್ನು ಕೊಟ್ಟು ಹರಸಿ ಕಳುಹಿಸಿದರು. ಜಯರಾಮರು ಶ್ರೀ ಸಮರ್ಥರು ಯಾವಾಗಲೂ ಒಂದು ಕಡೆ ಇರುವುದಿಲ್ಲವೆಂದು ಕಾಡು ಮೇಡುಗಳಲ್ಲಿ ಸಂಚರಿಸುತ್ತಲೇ ಇರುತ್ತಾರೆಂದು ತಿಳಿದುಕೊಂಡರು. ಒಂದು ಸಲ ಶ್ರೀ ಸಮರ್ಥರು ಮಾಹುಳಿ ಸಂಗಮ ಸ್ಥಾನಕ್ಕೆ ಬರುತ್ತಾರೆಂದು ಜನರು ತಂಡೋಪತಂಡಗಳಾಗಿ ಹೋಗುತ್ತಿರಲು ಮಹಾ ತೇಜಸ್ವಿಯಾದ ಪೂರ್ಣಪುರುಷನ ಪ್ರಭಾವ ಮತ್ತು ಶಕ್ತಿ ಯುಕ್ತಿಗಳು ಪ್ರಸ್ಫುಟವಾಗಿ ಗೋಚರಿಸಿದವು. ಅವರ ಬಳಿಗೆ ಹೋಗಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಕೈಕಟ್ಟಿಕೊಂಡು ನಿಂತರು. ಶ್ರೀ ಸಮರ್ಥರು ಮಂದಸ್ಮಿತರಾಗಿ ಮೃದು ಮಧುರವಾಗಿ ಮಾತನಾಡಿಸಿದರು. ಅವರ ಮಾತೃವಾತ್ಸಲ್ಯಮಯವಾದ ಮಾತುಗಳು ತಾಯಿ ತಂದೆಯರ ಪ್ರೇಮವನ್ನು ಮೀರಿಸುವಂತಿತ್ತು. ಆ ಮಾತುಗಳಲ್ಲಿಯೇ ಅವರೊಂದಿಗೆ ಎಷ್ಟೋ ಜನ್ಮಗಳ ಅನುಬಂಧವಿರುವಂತೆ ಅನ್ನಿಸಿತು. ಆ ದಿವ್ಯ ಮಂಗಳ ರೂಪವನ್ನು ಎಷ್ಟು ನೋಡಿದರೂ ತೃಪ್ತಿಯಾಗುತ್ತಿಲ್ಲ. ಅಷ್ಟ ಸಾತ್ವಿಕ ಭಾವಗಳು ಒಂದೇ ಸಲ ಜಾಗೃತವಾಗಿ ವಿವಶರಾದರು. ಶ್ರೀ ಸಮರ್ಥರ ಹಸ್ತಸ್ಪರ್ಶದಿಂದ ಮಾಮೂಲಿನಂತಾದರು. ತನ್ನ ಬಗ್ಗೆ ವಿವರವಾಗಿ ವಿನಂತಿಸಿದಾಗ ಶ್ರೀ ಸಮರ್ಥರು, ಕೃಷ್ಣಪ್ಪ ನಾನು ಬೇರೆಯಲ್ಲವಲ್ಲವೇ ಅಂದರು. ಒಂದು ಸಲ ವಡ್ಗಾಂಗೆ ಬಂದು ತನ್ನ ಗುರುಗಳಾದ ಕೃಷ್ಣಪ್ಪ ಯೋಗಿಯವರಿಗೆ ದರ್ಶನವನ್ನು ಅನುಗ್ರಹಿಸಿರೆಂದು ಕೋರಿದಾಗ ಆಗಲಿ ಎಂದು ಒಪ್ಪಿಕೊಂಡರು. ಶ್ರೀ ಸಮರ್ಥರು ಶ್ರೀ ಕೃಷ್ಣ ಜಯಂತಿಯ ಸಂದರ್ಭದಲ್ಲಿ ಶ್ರೀ ಸಮರ್ಥರು ವಡ್ಗಾಂಗೆ ಸೇರಿದರು. ಆ ಗ್ರಾಮಸ್ಥರೆಲ್ಲರೂ ಅತ್ಯಂತ ಉತ್ಸಾಹದಿಂದ ಆ ಹಬ್ಬವನ್ನು ಕೃಷ್ಣಪ್ಪನವರ ಆಧ್ವರ್ಯದಲ್ಲಿ ವೈಭವವಾಗಿ ನಡೆಸಿದರು. ಜಯರಾಮರ ಆನಂದಕ್ಕೆ ಮೇರೆಯೇ ಇಲ್ಲ. ಕೊಟ್ಟ ಮಾತಿನಂತೆ ಶ್ರೀ ಸಮರ್ಥರು ಬಂದಿರುವರೆಂದು ಸಂತೋಷಪಟ್ಟನು. ತನ್ನ ಪ್ರಥಮ ಗುರುಗಳಾದ ಕೃಷ್ಣಪ್ಪನವರೊಂದಿಗೆ ಸೇರಿ ಗ್ರಾಮಸ್ಥರೆಲ್ಲರನ್ನೂ ಸೇರಿಸಿಕೊಂಡು ನಮಸ್ಕಾರಗಳನ್ನು ಮಾಡಿ ಉಚಿತಾಸನವನ್ನು ಕೊಟ್ಟು ಕೂರಿಸಿದರು. ಅರ್ಘ್ಯ ಪಾದ್ಯಗಳನ್ನು ಕೊಟ್ಟು ಆನಂದಿಸಿದರು. ಶ್ರೀ ಸಮರ್ಥರು ಪ್ರಸನ್ನರಾಗಿ ಕೃಷ್ಣಪ್ಪನವರನ್ನು ತಬ್ಬಿಕೊಂಡು ಅವರಿಬ್ಬರ ಭೇಟಿಯನ್ನು ಗಂಗಾ ಯಮುನಾ ಸಂಗಮವೆಂಬಂತೆ ಆನಂದಭರಿತರಾದರು. ಗ್ರಾಮಸ್ಥರ ಕೋರಿಕೆಯಂತೆ ಅಲ್ಲಿ ಕೆಲಕಾಲವಿದ್ದರು. ನಂತರ ಗ್ರಾಮಸ್ಥರ ಮನವಿಯಂತೆ ಆ ಊರಿನಲ್ಲಿ ಒಂದು ಆಂಜನೇಯ ಸ್ವಾಮಿಯ ಮಂದಿರವನ್ನು ನಿರ್ಮಿಸಿ ಪ್ರತಿಷ್ಠಾಪನೆಯನ್ನು ಮಾಡಿಸಿದರು. ನಂತರ ಜಯರಾಮಸ್ವಾಮಿಗೂ ಗ್ರಾಮಸ್ಥರಿಗೂ ಆಶೀರ್ವದಿಸಿ ಕೃಷ್ಣಪ್ಪ ಸ್ವಾಮಿಯವರಿಂದ ಬೀಳ್ಕೊಂಡು ಹೊರಟು ಹೋದರು. ಆ ನಂತರದ ಕಾಲದಲ್ಲಿ ಶ್ರೀ ಕೃಷ್ಣ ಜಯಂತಿಯು ವೈಭವದಿಂದ ನಡೆಯುತ್ತಿರಲು ಒಂದು ಸಲ ಶ್ರೀ ಸಮರ್ಥರು ಆ ಹಬ್ಬದಲ್ಲಿ ರಥೋತ್ಸವವು ನಡೆಯಬೇಕೆಂದು ಒಂದು ರಥವನ್ನು ತಯಾರು ಮಾಡಿಸಿ ಕಳುಹಿಸಿದರು. ಆ ಗ್ರಾಮಸ್ಥರು ಕೊನೆಯವರೆಗೂ ಶ್ರೀ ಸಮರ್ಥರನ್ನು ನೆನೆಯುತ್ತಿದ್ದರು. ವಿದ್ಯಾಸಾಗರನೇ, ಶ್ರೀ ಸಮರ್ಥರು ಯಾವ ಕಾರ್ಯವನ್ನು ಮಾಡಿದರೂ ಮಾಡಿಸಿದರೂ ಮೇಲಿರುವ ದೇವತೆಗಳು ಪ್ರಸನ್ನರಾಗಿ ಭಕ್ತರಿಗೆ ವರಗಳನ್ನು ಪ್ರಸಾದಿಸುವಂತಿರಬೇಕು ಎಂದು ತಮ್ಮ ದಾಸಬೋಧೆಯಲ್ಲಿ ತಿಳಿಸಿರುವರು. ಹಾಗೆಯೇ ಅವರು ಎಲ್ಲಿ ಹಬ್ಬವನ್ನು ಉತ್ಸವಗಳನ್ನು ಮಾಡಿಸಿದರೂ ದೇವತೆಗಳು ಪ್ರಸನ್ನರಾಗುತ್ತಿದ್ದರು. ನಿಗಡಿ ಶ್ರೀರಂಗನಾಥ ಸ್ವಾಮಿ. ಶ್ರೀ ಸಮರ್ಥರ ಶಿಷ್ಯರಲ್ಲಿ ಪ್ರಮುಖರಾದ ಶ್ರೀರಂಗನಾಥ ಸ್ವಾಮಿಯವರು ನಾಚ್ರೆ ಪರಾಗಣ್ಗೆ ಅಧಿಪತಿಯಾದ ದೇಶಪಾಂಡೆ ವಂಶದೀಪಕರಾಗಿ ಜನ್ಮಿಸಿದವರು. ತಂದೆ ಗೋಪಾಲರಾವ್ ಪಂತ್, ತಾಯಿ ಬಯಾಬಾಯಿ, ದೊಡ್ಡಣ್ಣ ಯಾದವರಾವ್ ಪಂತ್ ಮತ್ತು ತಮ್ಮ ವಿಠಲ್ರಾವ್ ಪಂತ್ರು ಬೀದರ್ ಸುಲ್ತಾನನ ಆಸ್ಥಾನದಲ್ಲಿದ್ದರು. ರಂಗನಾಥ ಸ್ವಾಮಿಯವರು ಚಿಕ್ಕ ವಯಸ್ಸಿನಲ್ಲಿಯೇ ಮನೆಯನ್ನು ತೊರೆದು ತೀರ್ಥಯಾತ್ರೆಯನ್ನು ಮಾಡುತ್ತಾ ಬದರಿ ಕ್ಷೇತ್ರವನ್ನು ದರ್ಶಿಸಿ ಅಲ್ಲಿಯೇ ಧ್ಯಾನ ನಿಷ್ಠೆಯಲ್ಲಿ ಮಗ್ನರಾಗಿದ್ದರು. ಪೂರ್ವಜನ್ಮ ಸುಕೃತದಿಂದ ಅವರಿಗೆ ಭಗವಂತನ ಆದೇಶವು ಹೀಗೆ ಕೇಳಿಸಿತು: ನಿನ್ನ ತಂದೆಯೇ ನಿನಗೆ ಗುರುವು, ಅಲ್ಲಿಗೆ ಹೋಗಿ ಅವರಿಂದಲೇ ಉಪದೇಶವನ್ನು ಪಡೆ. ಇನ್ನು ಬೇರೆ ದಾರಿಯಿಲ್ಲದೆ ಮತ್ತೆ ಮನೆಗೆ ಬಂದು ನೋಡಿದಾಗ ತಾಯಿಯು ತೀರಿ ಹೋಗಿ ತಂದೆಯು ಸನ್ಯಾಸ ದೀಕ್ಷೆಯನ್ನು ಪಡೆದು ನಿಜಾನಂದ ಸ್ವಾಮಿ ಎಂದು ಪ್ರಖ್ಯಾತರಾಗಿದ್ದರು. ತಮ್ಮನು ಮಾತ್ರವೇ ಮನೆಯ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದನು. ಎಲ್ಲವನ್ನೂ ತಿಳಿದುಕೊಂಡು ತಮ್ಮ ತಂದೆಯವರಾದ ನಿಜಾನಂದ ಸ್ವಾಮಿಯವರನ್ನೇ ಆಶ್ರಯಿಸಿದರು. ಅವರು ಪ್ರಸನ್ನರಾಗಿ ರಂಗನಾಥ ಸ್ವಾಮಿಗೆ ಮಂತ್ರದೀಕ್ಷೆಯನ್ನು ಅನುಗ್ರಹಿಸಿದರು. ಸ್ವಲ್ಪ ಕಾಲದ ಬಳಿಕ ಕೃಷ್ಣಾ ತೀರದಲ್ಲಿ ಸಂಚರಿಸುವ ಒಬ್ಬ ಮಹಾತ್ಮನು ನಿನಗೆ ಗುರುವಾಗುವನು, ಆತನು ಸರ್ವಸಮರ್ಥನು, ನಿನಗೆ ಆತನಿಂದ ಅನುಗ್ರಹವಾಗುವುದು ಎಂದು ಬೋಧಿಸಿ ಕದ್ವಾಜ್ ಕ್ಷೇತ್ರದಲ್ಲಿ ಜೀವಸಮಾಧಿಯಾದರು. ನಂತರದ ಕಾಲದಲ್ಲಿ ಕೋರೆಗಾಂನಿಂದ ರಂಗನಾಥರು ಶ್ರೀ ಸಮರ್ಥರನ್ನು ಭೇಟಿಯಾಗಲು ಕುದುರೆಯನ್ನೇರಿ ಹೋಗುತ್ತಿರುವಾಗ ನಿಗಡಿ ಎಂಬ ಸ್ಥಳದಲ್ಲಿ ಕಾಡಿನಲ್ಲಿ ಒಂದು ಸಣ್ಣ ಹೊಳೆಯು ಹರಿಯುತ್ತಿತ್ತು. ಅಲ್ಲಿ ಕುದುರೆಯು ಕೆಸರಿನಲ್ಲಿ ಸಿಕ್ಕಿಕೊಂಡಿತು. ಬಹಳ ಕಷ್ಟಪಟ್ಟು ಹೊರತೆಗೆದರು. ಆಗ ಅವರಿಗೆ ಆ ಸ್ಥಾನದಲ್ಲಿ ಏನೋ ವಿಶೇಷವಿದೆ, ಆದುದರಿಂದಲೇ ಈ ಕುದುರೆಯ ಮೂಲಕ ಈ ಸೂಚನೆಯುಂಟಾಗಿದೆ ಎಂದುಕೊಂಡು ಆ ಪ್ರದೇಶವನ್ನು ತಮ್ಮ ನಿವಾಸ ಸ್ಥಾನವನ್ನಾಗಿ ಮಾಡಿಕೊಂಡರು. ಶ್ರೀ ಸಮರ್ಥರನ್ನು ಮಾಹುಳಿ ಸಂಗಮದಲ್ಲಿ ಭೇಟಿಯಾದರು. ಅಲ್ಲಿಯೇ ಜಯರಾಮ ಸ್ವಾಮಿಯವರನ್ನು ಭೇಟಿಯಾದರು. ಅದಕ್ಕೆ ಮೊದಲೇ ಜಯರಾಮರು ಶ್ರೀ ಸಮರ್ಥರಿಂದ ಮಂತ್ರದೀಕ್ಷೆಯನ್ನು ಪಡೆದಿದ್ದರು. ರಂಗನಾಥರು ತಮ್ಮನ್ನು ಶಿಷ್ಯನನ್ನಾಗಿ ಸ್ವೀಕರಿಸುವಂತೆ ಶ್ರೀ ಸಮರ್ಥರನ್ನು ಬೇಡಿದರು. ಆಗ ಸಮರ್ಥರು, ರಂಗೋಬಾ, ನಿನ್ನ ಬಳಿ ಇಲ್ಲದಿರುವುದು ನನ್ನ ಬಳಿ ಏನಿದೆ? ನಿನಗೆ ಎಲ್ಲವೂ ಸಿದ್ಧಿಸಿಯೇ ಇರುವುದಲ್ಲವೇ ಎಂದರು. ರಂಗನಾಥರು, ಗುರುದೇವರೇ, ತಾವು ಹಾಗೆ ಹೇಳಬೇಡಿರಿ. ನಾನು ಪರಿಪೂರ್ಣನೆಂಬ ಭಾವವು ಇಲ್ಲದಿರುವುದರಿಂದಲೂ ನಮ್ಮ ತಂದೆಯವರ ಆದೇಶವನ್ನು ಪಾಲಿಸಬೇಕಾಗಿರುವುದರಿಂದಲೂ ನನ್ನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಬೇಕಾಗಿರುವುದು ಎಂದು ಪ್ರಾರ್ಥಿಸುತ್ತಿರುವೆನು. ತಮ್ಮ ಅನುಮತಿಯು ಸಿಗುವವರೆಗೆ ತಮ್ಮ ಪಾದಗಳನ್ನು ಬಿಡುವುದಿಲ್ಲ ಎಂದು ಹೇಳಿದ ರಂಗನಾಥರ ವಿನಯ ವಿಧೇಯತೆಗಳಿಗೆ ಗುರುಗಳು ಮುಗ್ಧರಾದರು. ಪ್ರಸನ್ನರಾಗಿ ಅವರ ಕೋರಿಕೆಯ ಪ್ರಕಾರ ಅಂಗೀಕರಿಸಿ ಅನುಗ್ರಹಿಸಿದರು. ನಂತರ ಸ್ವಲ್ಪ ಕಾಲ ಕೀರ್ತನೆ, ಭಜನೆ, ಪ್ರವಚನಗಳನ್ನು ಮಾಡುತ್ತಾ ಗುರುಗಳೊಂದಿಗೆ ಅವರ ಶಿಷ್ಯರೊಂದಿಗೆ ಮಾಹುಳಿಯಲ್ಲಿಯೇ ಇದ್ದರು. ಮೊದಲು ಖಾನ್ಗೆ ಬುದ್ಧಿ ಕಲಿಸಿದ ದಿನದಿಂದ ಅಲ್ಲಿ ಹಿಂದೂಗಳಿಗೆ ಯಾವ ತೊಂದರೆಯೂ ಇರಲಿಲ್ಲ. ನಂತರ ಗುರುಗಳನ್ನು ನಿಗಡಿಗೆ ಬರುವಂತೆ ಪ್ರಾರ್ಥಿಸಿ ಕರೆದುಕೊಂಡು ಬಂದರು. ರಂಗನಾಥರ ಆಶ್ರಮದಲ್ಲಿ ಆನಂದೋತ್ಸಾಹಗಳಿಂದ ಗುರು ಶಿಷ್ಯರು ಸ್ವಲ್ಪ ದಿನಗಳನ್ನು ಕಳೆದ ನಂತರ ಗುರುಗಳು ತಮ್ಮ ಪ್ರಯಾಣವನ್ನು ಮುಂದುವರೆಸಿದರು. ರಂಗನಾಥರನ್ನು ಮತ್ತು ಜಯರಾಮರನ್ನು ಗುರುಗಳು ಪ್ರೀತಿಯಿಂದ ಚಿರಂಜೀವಿ ಎಂದು ಕರೆಯುತ್ತಿದ್ದರು.
ಶ್ರೀ ಸಮರ್ಥರು ಮಾಹುಳಿಯಲ್ಲಿರುವಾಗಲೇ ಶ್ರೀ ತುಕಾರಾಂ ಮಹಾರಾಜರು ಬಂದಿದ್ದರು. ಆ ಮಹಾಸಂತನ ದರ್ಶನದಿಂದ ಅವರು ಸಂತೋಷಗೊಂಡರು. ಸಂತ ಮಹಾತ್ಮರ ಭೇಟಿಯು ಯಾವಾಗ ಆದರೂ ದೀಪಾವಳಿ, ದಸರಾ ಹಬ್ಬದಂತೆಯೇ ಪರ್ವದಿನವಾಗಿ ಪರಿಣಮಿಸುತ್ತದೆ. ಅವರ ಶಿಷ್ಯರೆಲ್ಲರೂ ಇದು ಗಂಗಾ ಯಮುನಾ ಸಂಗಮವೇ ಎಂದು ಪ್ರಶಂಸಿಸಿದರು. ಗಂಗಾ ಯಮುನಾಗಳ ಅಂತರ್ವಾಹಿನಿಯು ಸರಸ್ವತಿಯಾಗಿದ್ದು ತ್ರಿವೇಣಿ ಸಂಗಮವಾಗಿದೆ. ಇಲ್ಲಿ ಇಬ್ಬರು ಮಹಾತ್ಮರ ನಡುವೆ ನಡೆಯುವ ಸಂಭಾಷಣೆಯೇ ಸರಸ್ವತಿಯಾಗಿದೆ. ಗುರುಗಳು ಶಿಷ್ಯರಿಗೆ ಹೇಳಿ ಮಿಠಾಯಿಗಳನ್ನು, ಪ್ರತ್ಯೇಕ ಅಡಿಗೆಗಳನ್ನು ಮಾಡಿಸಿದರು. ಆ ದಿನವು ಹಬ್ಬದಂತಿತ್ತು. ಅಲ್ಲಿಗೆ ಚಿಂಚ್ವಡ್ ಮೋರ್ಯಾದೇವ್ ಬಂದು ದರ್ಶಿಸಿಕೊಂಡರು. ರಂಗನಾಥಸ್ವಾಮಿ, ಆನಂದಮೂರ್ತಿ ಮೊದಲಾದವರು ಶಿಷ್ಯಮಂಡಳಿಯಲ್ಲಿ ಸೇರಿ ಗುರುಗಳಿಗೆ ಅತ್ಯಂತ ಪ್ರಿಯ ಶಿಷ್ಯರಾಗಿ ಪ್ರವರ್ತಿಸುತ್ತಿದ್ದರು. ಗುರುಗಳಿಗೆ ಶಿಷ್ಯರ ಮೇಲೆ ಯಾವಾಗಲೂ ಪ್ರೀತಿಯಿರುತ್ತದೆ. ಆದರೆ ಗುರುವಾಜ್ಞೆಯನ್ನು ಸ್ವಲ್ಪವೂ ತಪ್ಪದೇ ಆಚರಿಸುತ್ತಾ ಗುರುಮಂತ್ರವನ್ನು ದೀಕ್ಷೆಯಿಂದ ಜಪಿಸುತ್ತಾ ಸಾಧನಾ ತತ್ಪರನಾಗಿರುವ ಶಿಷ್ಯರ ಮೇಲೆ ಅಪಾರ ಪ್ರೀತಿಯುಂಟಾಗುತ್ತದೆ. ಯಾವ ಶಿಷ್ಯನಲ್ಲಾದರೂ ಇರದ ಗುಣಗಳನ್ನು ನಿರ್ಮೂಲಿಸುವಲ್ಲಿ ಗುರುಗಳು ಅತ್ಯಂತ ಜಾಗರೂಕರಾಗಿರುವರು. ಶ್ರೀ ಸಮರ್ಥರು ಅಂತಹ ಶಿಕ್ಷಣವನ್ನು ನೀಡುವುದರಲ್ಲಿ ಎತ್ತಿದ ಕೈ. ಅದಕ್ಕೆ ಅವರ ಬಳಿಗೆ ಅನೇಕರು ಬಂದು ಶಿಷ್ಯ ಕೋಟಿಯಲ್ಲಿ ಸೇರಿದರು. ವಿದ್ಯಾಸಾಗರನೇ, ಹೀಗೆ ಶ್ರೀ ಸಮರ್ಥರು ತಮ್ಮ ಶಿಷ್ಯರನ್ನು ಸರಿಪಡಿಸುವುದರ ಮೂಲಕ ಸಮಾಜದ ಉದ್ಧಾರವನ್ನು ಮಾಡಿದರು. ಅವರ ಯೋಗ ಶಕ್ತಿಯನ್ನು ಅವಶ್ಯಕತೆಗೆ ಅನುಗುಣವಾಗಿ ಉಪಯೋಗಿಸಲು ಹಿಂಜರಿಯುತ್ತಿರಲಿಲ್ಲ. ಆ ಶಕ್ತಿಯು ಅಪರಿಮಿತವಾದುದು. ಎಷ್ಟು ಉಪಯೋಗಿಸಿದರೂ ಅದು ಸವೆಯದು. ಕುಬಡಿ ತೀರ್ಥ. ಒಂದು ದಿನ ಶ್ರೀ ಸಮರ್ಥರನ್ನು ಭೇಟಿಯಾಗಲು ಶಿವಾಜಿ ಮಹಾರಾಜರು ಹುಡುಕಿಕೊಂಡು ಬಂದರು. ಆಗ ಮಧ್ಯಾಹ್ನ 2 ಗಂಟೆಯ ಸಮಯ. ಬಿಸಿಲು ಚೆನ್ನಾಗಿತ್ತು. ಗುರುಗಳು ರಾಮ್ಘಳಿ ಕಣಿವೆಯ ಬಳಿ ಇರುವರೆಂದು ತಿಳಿದು ಅಲ್ಲಿಯೇ ಭೇಟಿಯಾದರು. ಕೂಡಲೇ ಗುರುಗಳ ದಿವ್ಯ ದರ್ಶನದಿಂದ ಪಟ್ಟ ಕಷ್ಟವನ್ನೆಲ್ಲ ಮರೆತು ಆನಂದಪೂರಿತ ಹೃದಯದಿಂದ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದರು. ಗುರುಗಳು ಆಶೀರ್ವದಿಸುತ್ತಾ, ಶಿವಾಜಿ, ಏನು ನಿನ್ನ ಮುಖವು ಬಾಡಿ ಹೋಗಿ ನೀರಸದಿಂದಿರುವಂತಿದೆಯಲ್ಲ, ಯಾಕೆ, ನಮ್ಮ ರಾಜರಿಗೆ ನೀರಸವಾದರೆ ನಮಗೆಲ್ಲಿ ರಕ್ಷಣೆ ಎಂದು ಮಾತನಾಡಿಸಿದರು. ಶಿವಾಜಿಯವರು, ಗುರುಗಳೇ, ತಮ್ಮ ಕೃಪಾಕಟಾಕ್ಷದ ನೆರಳಲ್ಲಿ ನಮಗೆ ಯಾವ ಕೊರತೆಯೂ ಇಲ್ಲ. ಬಿಸಿಲು ಹೆಚ್ಚಾಗಿರುವುದರಿಂದ ಸುಸ್ತಾಗಿ ನೀರಸವಾಗಿದೆ, ಅದಕ್ಕಿಂತಲೂ ಬೇರೆ ಕಾರಣವಿಲ್ಲ ಎಂದರು. ಓಹೋ, ಅಷ್ಟೇನಾ? ಆದರೆ ಇಗೋ, ಈ ನೀರನ್ನು ಕುಡಿದು ಸುಧಾರಿಸಿಕೊಳ್ಳಿರಿ ಎನ್ನುತ್ತಾ ಗುರುಗಳು ಕುಳಿತಿದ್ದ ಹಿಂದಿನ ಜಾಗದಲ್ಲಿದ್ದ ಆ ಶಿಲೆಯನ್ನು ತಮ್ಮ ದಂಡದಿಂದ ಸರಿಸಿದರು. ಆಶ್ಚರ್ಯ, ಆ ಕಲ್ಲುಗಳ ಮಧ್ಯೆ ಸಿಹಿಯಾದ ಕುಡಿಯುವ ನೀರಿತ್ತು. ಶಿವಾಜಿಯವರನ್ನು ಕುಡಿಯಲು ಹೇಳಿದರು. ಆ ನೀರನ್ನು ಕುಡಿದ ಕೂಡಲೇ ತಮ್ಮ ಸುಸ್ತು, ಆಯಾಸ, ನೀರಸಗಳೆಲ್ಲವೂ ಮಾಯವಾಗಿ ನೂತನ ಉತ್ಸಾಹವನ್ನು ಪಡೆದರು. ಅದರ ಹೆಸರೇ ಕುಬಡಿ ತೀರ್ಥ. ಅಮೃತಧಾರೆಯಂತೆ ಆ ಬೆಟ್ಟದಿಂದ ನೀರು ಸಣ್ಣಗೆ ಬರುತ್ತಾ ಎಲ್ಲರ ಬಾಯಾರಿಕೆಯನ್ನು ತೀರಿಸುತ್ತದೆ ಆ ಕುಬಡಿ ತೀರ್ಥವು. ಮೋರ್ಯಾಜಿ ಪಂತ್. ಚಿಂಚ್ವಡ್ ಎಂಬ ಗ್ರಾಮದಲ್ಲಿ ಮೋರ್ಯಾದೇವೆಂಬ ಮಹಾತ್ಮರು ಸತ್ಪುರುಷರು ಒಬ್ಬರಿದ್ದರು. ಅವರೊಂದು ಸಲ ಶ್ರೀ ಸಮರ್ಥರನ್ನು ತಮ್ಮ ಮನೆಗೆ ಆಹ್ವಾನಿಸಿದ್ದರು. ಅದೇ ಸಮಯಕ್ಕೆ ಶ್ರೀ ತುಕಾರಾಂರವರೂ ಬಂದರೆ ಬಹಳ ಆನಂದವಾಗುತ್ತದೆ ಎಂದು ಭಾವಿಸಿ ಅವರಿಗೂ ಸಹ ಆಹ್ವಾನವನ್ನು ಕಳುಹಿಸಿದ್ದರು. ಆದರೆ ಅವರು ಬರುವರೆಂಬ ಸಮಾಚಾರವು ಸರಿಯಾಗಿ ತಿಳಿಯಲಿಲ್ಲ. ಮೋರ್ಯಾಜಿಯವರು ಇದನ್ನು ಶ್ರೀ ಸಮರ್ಥರಿಗೆ ಹೇಳಿದಾಗ, ನೀನೆಲ್ಲವನ್ನೂ ಏರ್ಪಡಿಸು, ಮಹಾರಾಜರು ಏಕೆ ಬರುವುದಿಲ್ಲ, ಬರುತ್ತಾರೆಂಬ ನಂಬಿಕೆಯು ನಿನ್ನಲ್ಲಿ ಕಡಿಮೆಯಾಗಬಾರದು ಎಂದರು. ಮೋರ್ಯಾಜಿಗೆ ಧೈರ್ಯವು ಬಂದಿತು. ಎಲ್ಲವನ್ನೂ ಚೆನ್ನಾಗಿ ಏರ್ಪಡಿಸಿದರು. ನಾನಾ ವಿಧವಾದ ಅಡಿಗೆಗಳನ್ನು ಸಿದ್ಧಪಡಿಸಿದರು. ಶ್ರೀ ತುಕಾರಾಂ ಮಹಾರಾಜರೂ ಬಂದರು. ಮೋರ್ಯಾಜಿಯವರು ಆನಂದಭರಿತರಾದರು. ಶ್ರೀ ಸಮರ್ಥರಿಗೆ ಪಾದಪೂಜೆಯನ್ನು ಮಾಡಲು ಹೋದರೆ ಅವರು ಅದನ್ನು ನಿರಾಕರಿಸಿದರು. ಏಕೆಂದರೆ ಸರಿಯವರು ಸ್ವೀಕರಿಸದ ಪೂಜೆಯನ್ನು ತಾವು ಸ್ವೀಕರಿಸಬಾರದೆಂದು ತಿಳಿಸಿದರು. ಎಲ್ಲರೂ ತಮ್ಮ ತಮ್ಮ ಆರಾಧ್ಯ ದೇವರನ್ನು ಅರ್ಚಿಸಿದರೆ ಸಾಕು ಎಂದು ಶ್ರೀ ಸಮರ್ಥರು ಹೇಳಿದರು. ಮೋರ್ಯಾಜಿಯವರು ಅದಕ್ಕೆ ಒಪ್ಪಿದರು. ಶ್ರೀ ತುಕಾರಾಂರವರು ಅದನ್ನು ಸಮರ್ಥಿಸಿದರು. ಶ್ರೀ ತುಕಾರಾಂರವರು ನೈವೇದ್ಯಕ್ಕಾಗಿ ಶ್ರೀ ಸಮರ್ಥರಿಗೆ 4, ನನಗೆ 2, ಮೋರ್ಯಾಜಿಗೆ 1 ಊಟದ ಎಲೆಗಳನ್ನು ಬಡಿಸಬೇಕು ಎಂದು ಆಜ್ಞಾಪಿಸಿದರು. ಆ ಶಿಷ್ಯರು ಹಾಗೆಯೇ ಬಡಿಸಿದರು. ಶ್ರೀ ತುಕಾರಾಂರವರು ಮೋರ್ಯಾಜಿಯವರನ್ನು ಕುರಿತು, ಮೊದಲು ನಿಮ್ಮ ಸ್ವಾಮಿಯವರನ್ನು ಕರೆಯಿರಿ, ಬಳಿಕ ಉಳಿದವರೆಲ್ಲರೂ ಬರುತ್ತಾರೆ ಎಂದರು. ಮೋರ್ಯಾಜಿಯವರು, ಅಷ್ಟು ಸಾಮರ್ಥ್ಯವುಳ್ಳವರು ಯಾರಿದ್ದಾರೆ ಸ್ವಾಮಿ ಎಂದರು. ಶ್ರೀ ತುಕಾರಾಂರವರು ಶ್ರೀ ಸಮರ್ಥರ ಕಡೆಗೆ ನೋಡಿದರು. ಅವರು ಶ್ರೀರಾಮನನ್ನು ಸ್ಮರಿಸಿದರು. ಆಗ ಸೀತಾ, ಲಕ್ಷ್ಮಣ, ಆಂಜನೇಯ ಮತ್ತು ಶ್ರೀರಾಮರು ನಾಲ್ವರೂ ಬಂದು ಅವರವರ ಸ್ಥಾನಗಳಲ್ಲಿ ಕುಳಿತರು. ಶ್ರೀ ತುಕಾರಾಂರವರ ಪ್ರಾರ್ಥನೆಯಂತೆ ಪಾಂಡುರಂಗ ಮತ್ತು ರುಕ್ಮಾಬಾಯಿಯವರು ಬಂದು ಕುಳಿತರು. ಆಗ ಮೋರ್ಯಾಜಿಯವರು ಪ್ರಾರ್ಥನೆಯಂತೆ ಶ್ರೀ ಗಜಾನನನೂ ಬಂದು ತನ್ನ ಜಾಗದಲ್ಲಿ ಕುಳಿತನು. ಮೂವರು ಅವರವರ ಇಷ್ಟ ದೇವತೆಗಳಿಗೆ ನಿವೇದನೆಯನ್ನು ಮಾಡಿದಾಗ ಅವರೆಲ್ಲರೂ ತೃಪ್ತಿಯಿಂದ ಭುಜಿಸಿ ಆಶೀರ್ವದಿಸಿ ಅದೃಶ್ಯರಾದರು. ಆ ದೇವತೆಗಳ ರೂಪಗಳು ಆ ಮೂವರಿಗೇ ಕಾಣಿಸಿದವೇ ಹೊರತು ಉಳಿದ ಶಿಷ್ಯರಿಗೆ ಯಾರೂ ಕಾಣಿಸಲಿಲ್ಲ. ಆದರೆ ಎಲೆಯಲ್ಲಿ ಬಡಿಸಿದ್ದ ಪದಾರ್ಥಗಳು ಸ್ವೀಕರಿಸಲ್ಪಟ್ಟು ಖಾಲಿಯಾಗಿರುವುದು ಮಾತ್ರ ಕಾಣಿಸಿತು. ಶಿಷ್ಯರೆಲ್ಲರಿಗೆ ನಂತರ ಈ ವಿಷಯವು ತಿಳಿದಾಗ ಆಶ್ಚರ್ಯ ಆನಂದಗಳು ಉಕ್ಕಿ ಹೋದವು. ನಂತರ ಮಹಾತ್ಮರಾದ ಮೂವರಿಗೂ ಎಲೆಗಳನ್ನು ಹಾಕಿ ಬಡಿಸಿದರು. ಆ ಸಾಯಂಕಾಲ ಶ್ರೀ ತುಕಾರಾಂ ಮಹಾರಾಜರಿಂದ ಮಹಾ ಸಂಕೀರ್ತನೆಯೂ ನಡೆಯಿತು. ತ್ರಿಮೂರ್ತಿಗಳಂತಿದ್ದ ಆ ಮೂವರು ಮಹಾತ್ಮರ ಸೇರುವಿಕೆಯಿಂದ ಗ್ರಾಮಸ್ಥರ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ನಂತರ ಶ್ರೀ ಸಮರ್ಥರು ಶ್ರೀ ತುಕಾರಾಂ ಮಹಾರಾಜರು ಮೋರ್ಯಾಜಿಯವರಿಂದ ಬೀಳ್ಕೊಂಡು ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟರು. ಆ ಗ್ರಾಮಸ್ಥರೆಲ್ಲರೂ ಮೋರ್ಯಾಜಿಯವರ ಭಕ್ತಿ ಮಾರ್ಗವನ್ನು ತಿಳಿದುಕೊಂಡು ಅಂದಿನಿಂದ ಅವರನ್ನನುಸರಿಸಿ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಯಬೇಕೆಂದು ನಿರ್ಣಯಿಸಿಕೊಂಡರು. ವಿದ್ಯಾಸಾಗರನೇ, ಹಳ್ಳಿ ಹಳ್ಳಿಗೂ ಭಕ್ತಿ ಮಾರ್ಗ ಪ್ರಬೋಧೆಯನ್ನು ಮಾಡಬಲ್ಲ ಮಹಾತ್ಮರು ಸನ್ಮಾರ್ಗದಲ್ಲಿ ತಾವೂ ನಡೆಯುತ್ತಾ ಎಲ್ಲರನ್ನೂ ನಡೆಸಬಲ್ಲ ಸಮರ್ಥ ವ್ಯಕ್ತಿಗಳು ಪೂರ್ವಕಾಲದಲ್ಲಿ ಇರುತ್ತಿದ್ದರು. ಅಂತಹವರಿಂದಲೇ ಹಿಂದೂ ಧರ್ಮವು ಎಷ್ಟೋ ತೊಂದರೆಗಳನ್ನು ಸಹಿಸಿಕೊಂಡು ನಿಂತುಕೊಂಡಿದೆ ಎಂದು ಪ್ರಬೋಧಿಸಿದರು. ಶ್ರೀ ನಿತ್ಯಾನಂದರು ಆನಂದ ಪರವಶರಾಗಿ ಜಯ ಜಯ ರಘುವೀರ ಸಮರ್ಥ ಎಂದು ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಾಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ 24ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.